ಮದುವೆ ಮಾಡೋ ತನಕ ಪ್ರೀತಿಯಿಂದ ಸಾಕಿರ್ತಾರೆ ಅಂತ ತಂದೆ ತಾಯಿಗೆ ಮೋಸ ಮಾಡ್ಬಿಟ್ಟು ಹೊಂಟೋಗಲ್ವಾ? Welcome to my YouTube channel Sakkarenadu Kempa. ತುಂಬ ಜನ ಸಂದೇಶ ಇರುವಂಥ ವಿಡಿಯೋ ಮಾಡು, ಸಂದೇಶ ಇರೋ ವಿಡಿಯೋ ಮಾಡು ಅಂತ ಸಿಕ್ಕಾಪಟ್ಟೆ ಕಾಮೆಂಟು ಬರ್ತಾ ಇರ್ತವೆ. ಸಂದೇಶ ಸಂದೇಶ ಅಂತಂದರೆ ಈ ಹೇಳ್ಕೊಟ್ಟು ಮಾತು ಕಟ್ಕೊಟ್ಟು ಬುದ್ಧಿ ಅಂತ ಏನು ಹೇಳ್ತಾರೋ ಅದು ಶಾಶ್ವತನ. ಬುದ್ಧಿನ ಜೀವನ ಕಲಿಸುತ್ತೆ, ಸ್ಟೆಪ್ ಬೈ ಸ್ಟೆಪ್ಪು ಜನಗಳೇ ಕಲಿಸ್ತಾರೆ. ಏಕೆಂತಂದರೆ ಎಂಥ ಮುಗ್ಧನ್ನೂ ಒಬ್ಬ ಸೀರಿಯಸ್ ಮನ್ಸನ್ನು ಮಾಡ್ತಾರೆ. ಏಕೆಂತಂದರೆ ಅಂಥ ಸಿಚುವೇಶನ್ಗಳು ಕ್ರಿಯೇಟ್ ಆಯ್ತವೆ, ಆ ಥರ ಮಾಡ್ತಾರೆ. ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಈಗ ಹೆಣ್ಮಕ್ಳು ಆರಾಮಾಗಿ ಏನು ಕೆಲಸ ಇರಲ್ಲ. ನಮ್ಮ ಕಣ್ಣಂಗೆ ಈಗ ಒಂದು ಉದಾಹರಣೆ ತಗೊಂಡ್ರೆ ಹೆಣ್ಮಕ್ಳಿಗೆ ಅವರು ಮದುವೆ ಮಾಡೋ ತನಕನೂ ಏನು ಅಂದ್ರೆ ಏನು ಕೆಲಸನೇ ಕೊಡಲ್ಲ. ಇನ್ನು ನಾವು ಚಿಕ್ಕರಿದ್ದಾಗ ಗೇಮೆ ಮಾಡೋರೆ, ಅಷ್ಟೋ ಇಷ್ಟೋ ಮನೆ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಮಾಡ್ತಾರೆ. ಕೆಲವ್ರಿಗೆ ಅಡುಗೆ ಮಾಡೋಕ್ಕೆ ಬರದೇ ಇರೋ ಹೆಣ್ಮಕ್ಳು ಅವರೇ. ಸ್ನಾನ ಮಾಡ್ಕೊಂಡ್ರೆ ರೆಡಿ ಆದ್ರೆ ಕಾಲೇಜ್ಗೆ ಹೋದ್ರೆ ಮೊಬೈಲ್ ಕೈಲಿ ಇರಲೇಬೇಕು. ಇರೋ ಸಿಚುವೇಶನ್ ಹೇಳ್ತೀನಿ. ಅಲ್ಲಿ ಚೆನ್ನಾಗಿ ಓದೋ ಹೆಣ್ಮಕ್ಳು ಅವರೇ, ಲವ್ ಮಾಡ್ಕೊಂಡು ಓಡೋಗೋ ಹೆಣ್ಮಕ್ಳು ಅವರೇ. ಅಪ್ಪ ಅಮ್ಮ ಕಷ್ಟಪಟ್ಟು ಅವ್ರ ಜೀವನದಲ್ಲಿ ಅವ್ರು ಹೊಲ್ತವು ದುಡ್ದು ಬೆವರ ಸುರಿಸಿ ಮದುವೆ ನಿಶ್ಚಿತಾರ್ಥ ಮಾಡಿದ್ರು. ಮದುವೆ ಇನ್ನು ಮೂರು ದಿನ ಅಂದೇ ಅಂದೇ ಅನ್ನುವಂಗೆ ಓಡೋಗಿರೋ ಹುಡುಗಿರು ಎಷ್ಟು ಜನ ಇಲ್ಲ. ಎಂಗೇಜ್ಮೆಂಟ್ ಆದಮೇಲೆ ಓಡೋಗಿರೋ ಹುಡುಗಿರು ಎಷ್ಟು ಜನ ಇಲ್ಲ. ಅವನು ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದನ್ನು ಅರ್ಥ ಮಾಡ್ಕೊಂಡಾರ. ಆ ಥರ ವೀಡಿಯೋ ಮಾಡೋಕ್ಕಾರ ಅದು ಸಂದೇಶ ಇರೋ ವೀಡಿಯೋ. ಹಿಂಗೆ ಹೋಗಬೇಡಿ, ತಂದೆ ತಾಯಿ ಇಷ್ಟು ಪ್ರೀತಿಯಿಂದ ಸಾಕಿರ್ತಾರೆ, ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತಂದರೆ ಓಡೋಗದೆ ಹುಡುಗಿರು ಇರ್ತಾರೆ. ಕೆಲವರು ಓಡೋಯ್ತಾರೆ ಅಲ್ವಾ? ಹಾಂ, ಈಗ ನಾವು ಎಷ್ಟೋ ನಾವು ಓದ್ಬೇಕಾದ್ರೆ ಬರೀ ಐದು ರೂಪಾಯಿ ಇದ್ರೆ ಸಾಕು, ಒಂದು ಐದು ರೂಪಾಯಿ ಇದ್ದರೆ ಒಂದು ಹೊತ್ತು ಊಟ ತಿನ್ನೋಕ್ಕೆ ಐದು ರೂಪಾಯಿಗೂ ಗತಿ ಇರ್ತಿರ್ಲಿಲ್ಲ ನಮಗಾಗ ನಾವು ಓದ್ಬೇಕಾದ್ರೆ. ಈಗ ದುಡ್ಡಿಗೆ ದುಡ್ಡು ಎಲ್ಲ ಕಡೆ ಓಡಾಡ್ತದೆ, ಎಲ್ಲರ ಹತ್ರ, ಎಂಥ ಹುಡುಗ್ರ ಹತ್ರನೂ. ಬರೀ ಹತ್ತನೇ ಕ್ಲಾಸ್ ಓದ್ತಾರೋ ಕೆಲವು ಹುಡುಗರು, ನಾನು ಏನೇ ಹೇಳ್ಬೇಕಾದ್ರೂ ಕೆಲವು ಬಳಸ್ತೀನಿ, ಬೇಕಾದ್ರೆ ಅಬ್ಸರ್ವೇಷನ್ ಮಾಡಿ, ಎಲ್ಲರೂ ಅಂತ ಹೇಳಲ್ಲ. ಏಕೆಂತಂದರೆ ಎಲ್ಲರೂ ಅಂತ ತಗೊಂಡ್ರೆ ತಪ್ಪಾಗುತ್ತೆ. ಏಕೆಂತಂದರೆ ಒಳ್ಳೆ ಎಜುಕೇಷನ್, ಒಳ್ಳೆ ನಾನು ನಾನು ಹಿಂಗೆ ಓದಲೇಬೇಕು, ನಾನು ಹಿಂಗೆ ಮನೇನ ತಂದೆ ತಾಯಿನ ಸಾಕಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಒಂದು ಕೆಲಸ ತಗೋಬೇಕು ಅನ್ನೋ ಹುಡುಗರುಗಳು ಇರ್ತಾರೆ. ಕೆಲವು ಹುಡುಗರು ಅವರೇ ಬರೀ ಇದಕ್ಕೆ ಹತ್ತನೇ ಕ್ಲಾಸ್ಗೆ ಎರಡು ಲವ್ ಮಾಡಿರೋರು, ಮೂರು ಲವ್ ಮಾಡಿರೋ ಹುಡುಗರು ಸಿಗ್ತಾರೆ. ಈಗ ಈಗ ಎಣ್ಣೆ ಸಿಗರೇಟು ಸೇವನೆ ಮಾಡುವಂಥ ಹುಡುಗರಿಲ್ವಾ? ಆ ಥರ ಮಾಡಬೇಡ್ರಪ್ಪ ಅಂತ ವಿಡಿಯೋ ಮಾಡಿದ್ರೆ ಅದು ಅದು ಅಲ್ಲಿಗೆ ನಿಂತ್ಕೊಳ್ಳುತ್ತಾ? ಈ ಕೆಲವೊಂದು ವಿಡಿಯೋಗಳ ನಾವು ನೋಡ್ತೀವಿ, ತುಂಬ ಚೆನ್ನಾಗಿರ್ತವೆ. ಆ ಏನು ಗೊತ್ತಾ, ಏನು ಅದು ಅಂತಂದರೆ ಜಸ್ಟ್ ಹಂಗೆ ನೋಡ್ಬಿಟ್ಟು ಹಿಂಗೆ ಸುಮ್ಮನೆ ಎತ್ತದಷ್ಟೇ, ಆ ಕ್ಷಣಕ್ಕೆ ಮಾತ್ರ ಅಷ್ಟೇ ಅದು ಅಳವಡಿಸ್ಕೋತಾರ, ಅಳವಡಿಸ್ಕೊಳ್ಳಲ್ಲ. ನಿಮಗೆ ಕಷ್ಟ ಅಂದ್ಕೊಂಡು ನಿಮ್ದು ಏನೇ ಕೆಲಸ ಇರ್ಬೋದು, ಯಾವುದೇ ಕೆಲಸ ಇರಲಿ, ಕಣ್ಣೀರು ಹಾಕೊಂಡು ನಿಮಗೆ ನಮಗೆ ಇದು ಆಗಬೇಕು, ನಮಗೆ ಈ ಕೆಲಸ ಆಗಬೇಕು, ಹಿಂಗೆ ಅನ್ಯಾಯ ಆಗದೆ ಅಂತ ಹೋಗಿ ಎಲ್ಲಿಂದ ಎಲ್ಲಿ ಗಂಟಾರ ಹೋಗಿ, ನೀವು ಎಲ್ಲಿಂದ ಎಲ್ಲಿ ಗಂಟಾರ ಹೋಗಿ, ಪ್ರತಿ ಸ್ಟೆಪ್ಪು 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 ಕೂಡ ಕಣ್ಣೀರಿನ ಮುಖ ನೋಡಲ್ಲ, ಕಾಸಿನ ಮುಖನೇ ನೋಡೋದು ನಿಮ್ಗೆ ನ್ಯಾಯ ಸಿಗಬೇಕು ಅಂತಂದರೆ.
ನಿಮ್ಗೇನಾದರೂ ಅಲ್ಲಿ ಯಾವುದೇ ವ್ಯವಹಾರಕ್ಕೆ ಹೋದರೂ ಅಷ್ಟೇ, ಯಾವ ವ್ಯವಹಾರದಲ್ಲೂ ದುಡ್ಡು ಹೊಡೆದ್ರೇ ಅದು ಹದಿನೈದು ದಿನ ಆಗೋದು, ಅದು ಬರೀ ನಾಲ್ಕು ದಿನಕ್ಕೆ ಆಯ್ತದೆ. ಈ ಥರ ಪ್ರಪಂಚ ಹಿಂಗೆ ನಡೀತಾ ಇದೆ. ಯಾಕೆಂದರೆ ಅದನ್ನು ಯಾರಿಂದಲೂ ಬದಲಾವಣೆ ಮಾಡಲ್ಲ, ಆಗಲ್ಲ, ಯಾರಿಂದಲೂ ಬದಲಾವಣೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಏಕೆಂತಂದರೆ ಅದು ಬದಲಾವಣೆ ಯಾರು ಮಾಡಕ್ಕೆ ತಾನೇ ಆಗದೆ? ಮನೇಲಿ ಮನೆಯವ್ರ ಮಾತನ್ನೇ ಕೇಳಲ್ಲ, ಮನೆಯವ್ರ ಮಾತನ್ನೇ ಕೇಳಲ್ಲ, ಇನ್ನು ಹನ್ನೊಂದು ಪರ್ಸನ್ ಮಾತುಗಳ ಯಾರು ಕೇಳೋದಾರ ಆಗ್ತಾರೆ? ಆ ಥರ ಏನಾರು ಜನ ಬದಲಾವಣೆ, ಅನ್ಯಾಯ, ಅಕ್ರಮ, ದಗ, ಮೋಸ, ವಂಚನೆ, ಹಿಂಗೆ ಹೆಣ್ಮಕ್ಳು ಹೊಂಟೋಗೋದಾಗಲಿ, ಕೆಟ್ಟ ಚಟಗಳ ಕಲಿಯೋದಾಗಲಿ, ಪ್ರತಿಯೊಂದು ಎಲ್ಲ ಸಾಮಾಜಿಕವಾಗಿ ಕರೆಕ್ಟಾಗಿ ನ್ಯಾಯಯುತವಾಗಿ ಲೀಗಲ್ಲಾಗಿ, ಇಲ್ಲೀಗಲ್ಲಾಗಲ್ದೆ ಲೀಗಲಾಗಿ ನಡೆದು ಹೋಗಿದ್ದಿದ್ರೆ ಅಂಥ ರಾಜ್ಕುಮಾರ್ ಅಣ್ಣವ್ರ ಕಾಲದಿಂದಲೇ ಎಂತೆಂಥ ಸಿನಿಮಾಗಳು ಬಂದವೆ, ಬದಲಾವಣೆ ಆಗ್ತಿರ್ಲಿಲ್ವಾ? ಇವತ್ತು ಒಂದು ಜಮೀನಲ್ಲಿ ಕೆಲಸ ಮಾಡಿ ಉದ್ಧಾರ ಆಗಿರೋರು ಅವರೇ, ಅದರಿಂದ ಲಾಸ್ ಆಗಿ ಸಿಟಿ ಕಡೆ ಹೊಂಟೋಗಿರೋರು ಅವರೇ, ಲಾಸ್ ಆಗಿ ಸಿಟಿ ಕಡೆ ಹೊಂಟೋಗಿರೋರು ಅವರೇ. ಈ ಎಣ್ಣೆ ಬತ್ತಿಗೆ ನ್ಯಾರ ಹಾಕನಪ್ಪ ಅಂತ ಜೀವನ ಮಾಡ್ಕೊಂಡು ಹೋಗ್ತಾರ್ರೆ ಅತಿ ಹೆಚ್ಚು. ಯಾಕೆ ಹಳ್ಳಿ ಅಂತ ಕರೀತಾರೆ ಅಂತಂದರೆ ಹಳ್ಳೀಲಿ ಹಂಚಿನ ಮನೆಗಳು ಇರ್ತವೆ, ಈ ಥರ ಉದ್ಧಾರ ಆಗಿರಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರಲ್ಲ, ದೊಡ್ಡ ದೊಡ್ಡ ಮನೆಗಳಿರಲ್ಲ, ಐಷಾರಾಮಿ ಜೀವನ ಇರಲ್ಲ. ಅದಕ್ಕೋಸ್ಕರ ಹಳ್ಳಿ ಅಂತ ಕರೆಯೋದು. ಹಳ್ಳಿ ಅಂತ ಯಾಕೆ ಕರೀತಾರೆ ಅಂತಂದರೆ ಅಲ್ಲಿ ಹಣದ ವಹಿವಾಟು ಇರಲ್ಲ, ಸಂಪಾದನೆ ಆಗಲ್ಲ, ಎಣ್ಣೆ ಬತ್ತಿಗೆ ನ್ಯಾರ ಏನೋ ತಕ್ಕಲು ಬಿಡಬಾರ್ದು ಹೊಲವ ಅಂತ ಉಳಿಸ್ತಾರೆ, ಅಷ್ಟೋ ಇಷ್ಟೋ ಬೆಳೆ ಮಾಡ್ತಾರೆ, ಇಟ್ಟು ಅನ್ನ ಹೊಟ್ಟೆಗೆ ಓಕೆ, ದುಡ್ಡಂತೂ ಮಡಗಿ ಕೋಟಿ ಮಡ್ಗೋಕ್ಕಾಗಲ್ಲ. ಅದೇ ಬಿಸ್ನೆಸ್ ಮಾಡೋರು ಏನು ಮಾಡ್ತಾರೆ, ಇದು ಐದನೇ ಮಳಿಗೆ ಹತ್ತನೇ ಮಳಿಗೆ ಅಂತ ಓಪನ್ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಲಾಭದಾಯಕ ಹಂಗಿರ್ತದೆ. ಅವ್ರಿಗೇನೋ ಈಗ ಒಂದು ಏನೋ ಸರ್ಟಿಫಿಕೇಟ್ ಏನೋ ಕೊಡ್ತಾರೆ, ಅದು ಇದ್ರೆ ಸಾಕು, ಅವ್ರು ಏನು ಮುಂದೆ ವರ್ಷ ಕಟ್ಟಬೇಕು ಕಟ್ತಾರೆ. ಅಲ್ಲೆಷ್ಟೋ ಲಕ್ಷ ಕೋಟಿ ಅವರು ಎಮ್ ಆರ್ ಪಿ, ಅವ್ರದ್ದೇ ಆದ ಎಮ್ ಆರ್ ಪಿ ಹಾಕತ್ತಾರೆ. ನಾಲ್ಕಣಿ ಸಿಗಲ್ಲ, ಎಂಟಣಿ ಸಿಗಲ್ಲ ಅಂತಾರೆ. ಇವತ್ತು ಯಾರನ್ನು ಸಣ್ಣ ಪುಟ್ಟರನ್ನು ಮಾತಾಡ್ಸೋಕ್ಕಾಗಲ್ಲ, ಹೇಳೋದು ಹಂಗೇನೆ ಒಂದು ರೂಪಾಯಿ ಸಿಗಲ್ಲ, ಎರಡು ಎರಡು ರೂಪಾಯಿ ಸಿಗಲ್ಲ ಅಂತ. ಒಳ್ಳೊಳ್ಳೆ ಕಾರ್ನರಲ್ಲಿ ಹತ್ತು ಲಕ್ಷ ಐವತ್ತು ಲಕ್ಷಂದು ಸೈಟ್ಗಳು ನಾಲ್ಕು ಐದು ತೆಗ್ದಿರ್ತಾರೆ. ಲೈಫು ಅವರು ಅಲ್ಲಿ ಮಾತ್ರ ಹಂಗಿರ್ತಾರೆ, ಅವರು ಬೇರೆ ಪ್ರೊಫೆಷನಲ್ ಲೈಫೇ ಬೇರೆ ಥರ ಇರ್ತದೆ, ಆ ಥರ ಜೀವನ ಇರ್ತದೆ. ಈ ಥರ ಇದ್ದಾಗ ಸಂದೇಶ ಏನು, ಅದು ಸಾಮಾಜಿಕವಾಗಿ ಯಾರು ಎಲ್ಲ ಒಡ್ಡಾಡ್ಕೊಂಡು ಜೀವನ ಅನುಭವಿಸಿರ್ತಾರೋ ಅವ್ರಿಗೆ ಅದು ಏನು ಯಾರು ಹೇಳ್ಕೊಡೋದೇ ಬೇಡ. ಯಾಕೆಂತಂದರೆ ಹಿಂಗೆ ನಡೀತಾ ಇದೆ ಅವ್ರಿಗೆ ಗೊತ್ತಿರ್ತದೆ. ಅದಕ್ಕೋಸ್ಕರ ಸಂದೇಶ ಅಂತಂದರೆ ಸುಮ್ಮನೆ ಏನೋ ಒಂದು ಏನಪ್ಪ ಅದು ಮನ್ಸು ಗೆಲ್ಲಕ್ಕೋಸ್ಕರ ಮಾಡ್ಬೋದೇನೋ ಆ ಥರ ಒಂದು ಕಾನ್ಸೆಪ್ಟ್ಗಳು, ಮೆಸೇಜ್ಗಳನ್ನ. ಬಟ್ ಅದು ಏನೋ ಅದು ಬರೀ ಆ ವಿಡಿಯೋ ಮಾತ್ರನೇ ಸೀಮಿತ ಆಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ.